Doordarshan Chandana ವಾಹಿನಿಯ ನಲ್ಮೆಯ ವೀಕ್ಷಕರಿಗೆ ಕಡಬಗೆರೆ ಮುನಿರಾಜು ಮಾಡುವ ನಮಸ್ಕಾರ. gaanagaradi ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಇವತ್ತು ನಮ್ಮ ವೇದಿಕೆಯಲ್ಲಿ Usha Kokila ಅವರು ನಮ್ಮ ಜೊತೆಲಿದ್ದಾರೆ. ವಾಹಿನಿ ಪರವಾಗಿ, ಎಲ್ಲರ ಪರವಾಗಿ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ.
ನಮಸ್ತೆ.
ಉಷಾ ಅವರೇ, ಯಾವ ಗೀತೆಯನ್ನು ಹಾಡ್ತೀರಿ ನಮ್ಮ ವೀಕ್ಷಕರಿಗೋಸ್ಕರ?
ಹೇಳಿ. ಅದೇ ಯಾವ ಗೀತೆನ ಹಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಹೌದಾ? ಯೋಚನೆ ಮಾಡಬೇಕಾದ್ದೇನಿಲ್ಲ, ಸರ್ಕು ತುಂಬ ಇದೆ, ಈಗ ಚಾಯ್ಸ್ ಮಾಡಬೇಕಷ್ಟೆ ಅಲ್ವಾ?
ಅದೇ ತೆಗಿಬೇಕು. ಓಂ ಸಚ್ಚಿದಾನಂದ ತ್ರಿತ್ವಮುಖವಾದ ಪರಬ್ರಹ್ಮದಲ್ಲಿ ಅಭವದೊತ್ತಾದೆ ಭವದ ಬಿತ್ತಾದೆ ಋತದ ಚಿತ್ತಾದೆ ನೀ ಇಳಿದು ಬಾ ಇಳೆಗೆ ತುಂಬಿತಾ ಬೆಳೆಗೆ ಜೀವ ಕೇಂದ್ರದಲ್ಲಿ ಮತ್ತೆ ಮೋಡಿ ಬಾವತ್ತಿ ನೀನೆನ್ನ ಚಿತ್ತ ಪೃಥ್ವಿಯಲ್ಲಿ.
ಇಳಿದು ಬಾ ತಾಯೇ ಇಳಿದು ಬಾ.
ಬೇಂದ್ರೆಯವರ ಹಾಡುಗಳನ್ನು, ಕುವೆಂಪು ಅವರ ಹಾಡುಗಳನ್ನು ಹಾಡಬೇಕಾದ್ರೆ ನಾಲಿಗೆ ಬಹಳ ಶುದ್ಧವಾಗಿ ತಿರುಗಬೇಕು
ಓ, ಪ್ರಾಕ್ಟೀಸ್ ಮಾಡಲ್ಲ ಅಂದರೆ ಹೊರಳೋದೇ ಇಲ್ಲ ಸರ್, ಲೊಳ್ಳೊಳ್ಳೊಳ್ಳೋ ಆಗ್ಬಿಡುತ್ತೆ.
ಅಲ್ವಾ? ಅಲ್ವಾ ಅಲ್ವಾ? ಆಮೇಲೆ ಅದು <laughs> ಕರೆಕ್ಟ್ ಕರೆಕ್ಟ್,
ತುಂಬ ಶ್ರದ್ಧೆಯಿಂದ ಪ್ರಾಕ್ಟೀಸ್ ಮಾಡಿಲ್ಲ ಅಂದರೆ ಗೋವಿಂದ.
ಶ್ರದ್ಧೆಯಿಂದ ಹಾಡಬೇಕು. ಸಾಹಿತ್ಯ, ಕುವೆಂಪು ಅವರ ಸಾಹಿತ್ಯ ಒಂದೊಂದು ಸಾಲುಗಳಲ್ಲೂ ಒಂದೊಂದು ಅರ್ಥ ಇರುತ್ತೆ, ಒಂದೊಂದು ಪದಕ್ಕೇ ವಿಶೇಷವಾದ ಅರ್ಥ ಇರುತ್ತೆ.
ಹಾಂ ಯಪ್ಪ, ಅಯ್ಯೋ, ಗಾಳಿಗೆ ಉಸಿರು ಅಂತೆ, ಗಾಳಿನೇ ಉಸಿರು, ಗಾಳಿಗೆ ಉಸಿರು, ಆ ಥರ ಎಲ್ಲ ಬರೆಯೋಕ್ಕೆ ಕಷ್ಟ ಇದೆ.
ಹಾಂ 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 ಅಲ್ವಾ? ದೇವರ ಮೇಲೆ ನಂಬಿಕೆ ವಿಚಾರವಾಗಿ ತುಂಬ ಚರ್ಚೆಗಳು ನಡೆಯುತ್ತೆ. ನಂಬ್ತಾರ ನಂಬಲ್ವಾ, ದೇವ್ರನ್ನ ನಂಬ್ತಾರ ನಂಬಲ್ವಾ, ಈ ಒಂದು ತಳಮಳಗಳು ಇದ್ದೇ ಇದೆ ವಾದದಲ್ಲಿ. ಆದರೆ ಅವರು ಪ್ರಕೃತಿಯನ್ನೇ ದೇವರು ಅಂತ ನಂಬಿದವರು.
ಹೌದು,
ಅವರು ಹೇಳ್ತಾರೆ ಪ್ರಕೃತಿನ ದೇವರು ಅಂತ ಯಾಕೆ ಹೇಳ್ತಾರೆ ಅಂದರೆ, ಆ ಬೆಳ್ಳಕ್ಕಿಯ ಸಾಲುಗಳು ಮುಗಿಲಲ್ಲಿ ತೇಲ್ತಾ ಇದ್ದರೆ ಅದನ್ನು ನೋಡಿ ಅವರು ಹೇಳ್ತಾರೆ ದೇವರು ರುಜು ಮಾಡಿದನು ಅಂತಾರೆ.
ಅಯ್ಯಯ್ಯಪ್ಪ,
ರುಜು ರುಜು ಮಾಡೋದು ಅಂದರೆ ಸಹಿ ಮಾಡೋದು ಮಾಡ್ತೀವಲ್ಲ ನಾವು, ಆ ಬೆಳ್ಳಕ್ಕಿಗಳ ಹಾರಾಟನ ನೋಡಿ ಇದನ್ನು ದೇವರೇ ರುಜು ಮಾಡಿದಾನೆ ಅಂತ ಹೇಳ್ತಾರೆ.
ಸಹಿ.
ಎಂಥ ಕಲ್ಪನೆ ಅಲ್ವಾ?
ಆ ಪದಗಳು ಕಲ್ಪನೆ ಅವ್ರಿಗೆ ಮಾತ್ರನೇ.
ಹಾಂ, ಅದು ಅದಕ್ಕೆ ರಸಋಷಿ ಅಂತ ಕರೆಯೋದು ಅವ್ರನ್ನ.
ಹಾಂ,
ಅಂಥವ್ರ ಹಾಡುಗಳನ್ನ ಹಾಡೋದು ಭಾಳ ಒಂದು ಜವಾಬ್ದಾರಿ ಕೆಲಸ. ಅದನ್ನು ನೀವು ನಿಭಾಯಿಸಿದ್ರಿ, ಸೊಗಸಾಗಿ ಹಾಡಿದ್ರಿ.
ನಾನು ಎಲ್ಲಿ ಹೋದರೂ ಮೊದಲ ಗೀತೆ ಇದನ್ನೇ ಹಾಡ್ತೀನಿ ಸರ್ ನಾನು.
ಹಾಂ, ಚೆನ್ನಾಗಿದೆ ಅಲ್ವಾ?
ಹಾಂ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಅದ್ಭುತವಾಗಿದೆ ಅಲ್ವಾ? ಹೌದು, ಭಾಳ ಸಂತೋಷ. ಹಾಗೆ ನಿಮ್ಮ ಕುಟುಂಬದ ಒಡನಾಟ ನನಗೂ ಸ್ವಲ್ಪ ಇದೆ.
ಹಾಂ,
ನಿಮ್ಮ ಜೊತೆ ಸಾಕಷ್ಟು ಹಾಡಿದ್ದೀನಿ, ವೇದಿಕೆಗಳು ಸಾಕಷ್ಟು ಹಂಚ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಲಯೇಂದ್ರ ಅವ್ರದ್ದು ಒಂದು ಸಿನಿಮಾದಲ್ಲಿ ಹಾಡಿದ್ದೀನಿ.
ಹೌದು ಸರ್, ಹೌದು.
ನಾನು ಸುಮಾರು ವರ್ಷಗಳ ಹಿಂದೆ ಹಾಡಿದ್ದೆ, ರಘುವೀರ ಅಂತ ಒಂದು ಸಿನಿಮಾ.
ಹಾಂ,
ಈ ಮಂಡ್ಯದಲ್ಲೊಂದು ಕಣ್ಣಿನ ಪ್ರಸಂಗ ನಡೀತು, ಗೊತ್ತಿರ್ಬೇಕು ನಿಮಗೆ. ಒಂದು ಯುವ ಪ್ರೇಮಿಗೆ ಕಣ್ಣನ್ನು ತೆಗೆದುಬಿಡ್ತಾರೆ.
ಅಯ್ಯೋ ಹೌದೌದು, ಕಣ್ಣನ್ನು ಕಿತ್ತುಬಿಟ್ಟು, ಹೌದು ಹೌದು.
ಅದು ನಿಜವಾದ ಕತೆ. ಆ ಕಥೆಯನ್ನು ಆಧಾರವಾಗಿ ಇಟ್ಕೊಂಡು ಸಿನಿಮಾ ಮಾಡಿದ್ರು. ಮ್ಯೂಸಿಕ್ ಡೈರೆಕ್ಟ್ರು ಅಣ್ಣವರೇ, ಲಯೇಂದ್ರ ಅವರು. ಈ ಆಡಿಯೋ ರಿಲೀಸ್ ಆದಾಗ ನಾನು ಹಾಡಿದ್ನಲ್ವ, ವಿಶಾಲ್ ಅವರು ತಮಿಳ್ ನಟ ಹೀರೋ ವಿಶಾಲ್ ಅವರು ಅದನ್ನು ಆಡಿಯೋ ರಿಲೀಸ್ ಮಾಡಿದ್ದು.
ಹಾಂ,
ಅವ್ರು ಬಂದಿದ್ದರು, ನನ್ನ ಕರೆದಿದ್ರು. ನಾನು ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕುಳಿತಿದ್ದೆ. ಹೊಸ ಗಾಯಕರನ್ನ ಅಷ್ಟು ಬೇಗ ಯಾರು ಪರಿಚಯ ಮಾಡ್ಕೊಳ್ಳೋದು ಯಾರು?
ಹ್ಞೂ
ಆದರೆ ಲಯೇಂದ್ರಣ್ಣ ಒಬ್ಬ ಗಾಯಕನ ಪರಿಚಯ ಮಾಡ್ತೀನಿ, ಒಂದು ಹಾಡನ್ನು ಹಾಡಿದ್ದಾರೆ ಅಂಥೇಳಿ ಅಷ್ಟು ಜನದ ನಡುವೆ ಮುನ್ರಾಜು ಬನ್ನಿ ಅಂತ ಕರೆದ್ರು ವೇದಿಕೆ ಮೇಲೆ.
ಹ್ಞೂ
ಅದು ಅವ್ರ ದೊಡ್ಡತನ.
ಹೌದು, ಬೆಳೆಸೋದು, ಹೌದು ಸರ್, ಹೌದು ಹೌದು
ಬೆಳೆಸೋದು ಬೆಳೆಸೋದು ಬೆಳೆಸೋದು. ತುಂಬ ವರ್ಷಗಳಾಯಿತು ಹಾಡಿ. ಭಾಳ ಸಂತೋಷ ಅನಿಸುತ್ತೆ ಅದೆಲ್ಲ ನೆನಪು. ನಾವು ಜನಪದ ಗಾಯಕರು ಸಾಮಾನ್ಯವಾಗಿ ಸಿನಿಮಾದಲ್ಲಿ ಎಷ್ಟು ಹೆಚ್ಚು ತೊಡಗಿಸ್ಕೊಂಡಿಲ್ಲ, ಆದರೂ ಅಲ್ಲಲ್ಲಲ್ಲೇ ಒಂದೊಂದು ಅವಕಾಶಗಳು ಸಿಗ್ತಾ ಇರುತ್ತೆ.
ಹೌದು ಸರ್, ಹೌದು ಹೌದು,
ನನ್ನ ಧ್ವನಿನ ಇಷ್ಟಪಡೋರು ಅದನ್ನು ಕರೆದು ಹಾಡಿಸ್ತಿರ್ತಾರೆ.
ಖಂಡಿತ, ಹೌದು
ಅಂಥ ಒಬ್ಬ ಸಂಗೀತ ನಿರ್ದೇಶಕನ ಜೊತೆ ನಾನು ಒಂದು ಹಾಡಿದ್ದೀನಿ ಅನ್ನೋ ಹೆಮ್ಮೆ ನನಗೂ ಕೂಡ ಇದೆ.
ಹೌದು, ಖಂಡಿತ ಸರ್,
ಅಶ್ವಥ್ ಸಾರ್ ಜೊತೆ ಕೆಲಸ ಮಾಡಿರೋದು ಅದೆಲ್ಲ ಖುಷಿ ಅನಿಸುತ್ತೆ. ನಿಮ್ಮ ಜೊತೆ ಕೂಡ ಸಾಕಷ್ಟು ಹಾಡುಗಳನ್ನ ಹಾಡಿದ್ದೀವಿ.
ಹೌದಲ್ವಾ
ಈಗ ನಿಮ್ಮ ಈ ಪಯಣದಲ್ಲಿ ಏಳು ಬೀಳುಗಳು ಇದ್ದೇ ಇರುತ್ತೆ. ಹೇಗೆ ಈ ಸಿನಿಮಾ, ಸುಗಮ ಸಂಗೀತ ಎಲ್ಲವನ್ನ ಬ್ಯಾಲೆನ್ಸ್ ಮಾಡಿಕೊಂಡು ಹೇಗೆ ಇಲ್ಲಿವರೆಗೂ ಬಂದಿದ್ರಿ ತಾವು?
ಸರ್? ಈಗ ನಾವು ಅದೇ ಹೇಳಿದ್ವಲ್ಲ ಸರ್, ಶ್ರದ್ಧೆಯಿಂದ ಬಂದಿದ್ದೀವಿ, ಇಲ್ಲ ಅಂತಿಲ್ಲ. ಬಟ್ ಅವಾಗ ನಾನೊಂದು ನೋಡ್ತಾ ಇದ್ದೆ, ಏನು ಅಂತ ಹೇಳಿದ್ರೆ ಎಲ್ಲದಕ್ಕೂ ಒಂದು ಸಿಸ್ಟಮ್ಯಾಟಿಕ್ ಇರ್ತಿತ್ತು ಸರ್. ಈಗ ಇನ್ಸ್ಟ್ರೂಮೆಂಟ್ ಪ್ಲೇಯರ್ಸ್ನ ಅರೇಂಜ್ ಮಾಡೋಕ್ಕೆ ಒಬ್ಬರು ಅರೇಂಜರ್ ಇರ್ತಾಯಿದ್ರು.
ಅರೇಂಜರ್ ಇರ್ತಿದ್ರು, ಹೌದು ಹೌದು, ಅವ್ರು ನೋಡ್ಕೊಳ್ತಿದ್ರು ಅದನ್ನೆಲ್ಲ.
ಆಮೇಲೆ ಕೋರಸ್ ಸಿಂಗರ್ನ, ಆಮೇಲೆ ಮೇನ್ ಸಿಂಗರು ಅವ್ರನ್ನ ಕರ್ಕೊಂಬರೋಕ್ಕೆ ಅವ್ರಿಗೆ ಗಾಡಿ, ಆ ಥರದಕ್ಕೆಲ್ಲನೂ ಒಬ್ಬರು ಅರೇಂಜರ್ ಇರ್ತಾಯಿದ್ರು.
ಹ್ಞೂ, ಅಮ್ಮ ನೋಡ್ಕೋತಾ ಇದ್ರು.
ಸೊ ಅವ್ರವ್ರ ಕೆಲಸ ಅವ್ರವ್ರು ನೋಡ್ತಾಯಿದ್ರು, ಮತ್ತು ಅದು ಆ ಕೆಲಸ ಅವರೇ ಮಾಡಬೇಕಿತ್ತು. ಈಗ ಏನಂತಂದರೆ ಒಬ್ಬರು ರಿದಮಿಸ್ಟ್ ಬರ್ತಾರೆ ಅಂತ ಹೇಳಿದ್ರೆ ಅವ್ರು ಬರೀ ತಬ್ಲಾ ನುಡಿಸ್ಬಿಟ್ಟು, ಡೋಲಕ್ ಇದ್ದರೆ ಡೋಲಕ್ ನುಡಿಸ್ಬಿಟ್ಟು ಅವ್ರದ್ದು ಕೆಲಸ ಅಷ್ಟೇ.
ಹ್ಞೂ,
ಪರ್ಕ್ಯೂಷನ್ ಅಂತ ಕರೆದಾಗ ಅವ್ರು ಅದನ್ನು ಕೆಲಸ ಮಾಡಬೇಕಿತ್ತು.
ಆ ಕೆಲಸ ಮಾಡ್ತಾಯಿದ್ರು.
ಸೊ ಇವಾಗ ವೀಣೆ ಆಗಲಿ, ಸಿತಾರ್ ಆಗಲಿ, ಫ್ಲೂಟ್ ಆಗಲಿ, ಕೀಬೋರ್ಡ್ ಆಗಲಿ, ಏನೇ ಆದರೂ ಕೋರಸ್ ಆಗಲಿ, ಅವರವರು ಅವ್ರವ್ರ ಕೆಲಸನ ಮಾಡ್ತಾಯಿದ್ರು.
ಹ್ಞೂ,
ಸೊ ಅವ್ರಿಗೆ ಜಾಸ್ತಿ ಅವಕಾಶಗಳು ಬರ್ತಾಯಿತ್ತು, ಎಲ್ಲರಿಗೂ ಕೆಲಸ ಸಿಗ್ತಾಯಿತ್ತು ಸರ್. ಹಾಂ,
ಬಟ್ ಏನಾದರೂ ಜೀವಂತಿಕೆ ವಾದ್ಯ ಜೀವಂತಿಕೆ ವಾದ್ಯನೇ.
ಹೌದು
ನೀವು ಏನಾದರೂ ಹೇಳಿ, ಅವತ್ತಿನ ಸಂಗೀತ ಇತ್ತಲ್ಲ, ಆ ಪರ್ಕ್ಯೂಷನ್ಸ್ ಎಲ್ಲ ಇತ್ತಲ್ಲ, ತಬಲಾ ಇವತ್ತು ತಬಲನೇ ಬಳಸ್ತಾ ಇಲ್ಲ ಮೇಡಮ್ ಸಿನಿಮಾಗಳಲ್ಲಿ, ಹಾಡುಗಳಲ್ಲಿ.
ಸರ್.
ಸಿನಿಮಾ ಹಾಡುಗಳು ತಬಲ
ತಬಲಾ ಬಳಸಿದ್ರು ಅದು ತಬಲಾ ಅಂತಲೇ ಯಾರಿಗೂ ಕನ್ಫರ್ಮ್ ಇಲ್ಲ.
ತಬ್ಲಾನಾ? ಏ ತಬ್ಲಾ ಎಲ್ಲ ಬಿಡಿ ಸರ್, ಅದು ಕಂಪ್ಯೂಟರಲ್ಲಿ ಹಾಕ್ಬಿಟ್ಟಿರ್ತಾರೆ ಅಂತ ಆ ಥರ ಬಂದ್ಬಿಡ್ತೀಗ.
ಕಂಪ್ಯೂಟ್ರಲ್ಲಿ ಹಾಕೊಂಡು ಹಿಡಿದಿರ್ತಾರೆ ಅಂತಾರೆ.
ಪಾಪ ಅವ್ನು ಒರಿಜಿನಲಾಗಿ ತಬ್ಲಾ ನುಡ್ಸಿರ್ತಾನೆ, ಅವನದು ಅದು ನಂಬಿಕೆ ಇಲ್ಲ ಈಗ ಯಾರಿಗೂ.
ಎಂತೆಂಥ ಕಲಾವಿದರು ಅಲ್ಲ. ನಮಗೆ ನಾವು ನಗ್ತಾ ಇದ್ದೀವಿ, ಅದರ ನೋವು ಅನುಭವಿಸಿದವ್ರಿಗೆ ಗೊತ್ತಿರುತ್ತೆ. ಇರಲಿ, ಸಂಗೀತದಲ್ಲಿ ಇದರೆಲ್ಲ ಏನೇನೋ ಆಗ್ಬಿಟ್ಟಿದೆ, ಭಾಳ ಮುಂದೆ ಹೋಗ್ಬಿಟ್ಟಿದ್ದೀವಿ.
ನಾವು ಅನುಭವಿಸಿದೀವಲ್ಲ ಸರ್.
ಬಟ್ ನಾವು ಗಾನಗರಡಿನಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ವಾದ್ಯ ವೃಂದವನ್ನು ಬಳಸಿ ಈ ಕಲಾವಿದರಿಗೆಲ್ಲ ನಿಜವಾಗ್ಲೂ ನಾವು ಜೋರು ಚಪ್ಪಾಳೆ ಕೊಡಬೇಕು.
ಹಾಂ, ನನಗೆ ಲೈವ್ ನೋಡ್ತಾ ಇದ್ದರೆ ಅಷ್ಟು ಖುಷಿ ಆಗ್ತಾ ಇದೆ ಸರ್.
ನಿಜವಾಗ್ಲೂ ಎಷ್ಟು
ಅವ್ರಿಲ್ಲ ಅಂದರೆ ನಾವಿಲ್ಲ ಸರ್ ಆ್ಯಕ್ಚುಲಿ.
ಜನ ಕಲಾವಿದರು ಬಂದ್ರೂ ಯಾವ ಹಾಡು ಹಾಡಿದ್ರು ಅವ್ರಿಗೆ ತಕ್ಷಣ ಅದನ್ನು ಆ ರಾಗ, ಆ ತಾಳ ಅದನ್ನೆಲ್ಲ ತಗೊಂಡು ನುಡಿಸಿ ನಮಗೆ ಸಪೋರ್ಟ್ ಮಾಡ್ತಾರಲ್ಲ, ಅವ್ರಿಗೆ ನಿಮಗೂ ಕೂಡ ಧನ್ಯವಾದಗಳು.
ಹೌದು, ಹಾಂ
ಇನ್ನೊಂದು ಹಾಡು ಕೇಳೋಣಲ್ಲ, ಇದೇ ಸಂತೋಷದಲ್ಲಿ ಇನ್ನೂ ಚೆನ್ನಾಗಿ ವಾದ್ಯ ಸಹಕಾರ ಕೊಡ್ತಾರೆ ನಮ್ಮ ಕಲಾವಿದರು. ಯಾವ ಹಾಡನ್ನು ಹಾಡ್ತೀರಿ?
ಹಾಂ, ಖಂಡಿತ. ತರವೆಲ್ಲ ಆಡ್ಬೋದು ಅನ್ನಿಸ್ತಾ ಇದೆ.
ಹಾಡಿ, ನಿಮ್ಗೆ ಯಾವ್ಯಾವ್ದು ಹಾಡಬೇಕು ಅನ್ಸುತ್ತೆ ಎಲ್ಲ ಹಾಡಿ ಅಷ್ಟೇ.
ಚಚ್ ಬಿಸಾಕಣ ಬನ್ನಿ. ರೇ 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 ರಾ. ರೇ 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 ರಾ. ತರವಲ್ಲ.
ಸ್ವರ ಬರದೆ ಬಾರಿಸದಿರೋ ತಂಬೂರಿ. ಬಾಳಬಲ್ಲವರಿಗೆ ತಂಬೂರಿ ದೇವ ಬಾಳಕ್ಷ ರಚಿಸಿದ ತಂಬೂರಿ. ಬಾಳಬಲ್ಲವರಿಗೆ ತಂಬೂರಿ ದೇವ ಬಾಳಕ್ಷ ರಚಿಸಿದ ತಂಬೂರಿ. ಹೇಳಲಿ ಏನಿದರ ಹಂಚಿಕೆ ತಿಳಿಯದ ಹೇಳಲಿ ಏನಿದರ ಹಂಚಿಕೆ ತಿಳಿಯದ ತಾಳಗೆಡಿಗೆ ಸಲ್ಲ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಆಹಾ. ಹಸನಾದ ಮ್ಯಾಳಗ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಹಸನಾದ ಮ್ಯಾಳಗ ತಂಬೂರಿ ಇದು ಕುಶಲರಿಗೊಪ್ಪುವ ತಂಬೂರಿ. ಶಿಶುನಾಳಧೀಶನ ಓದು ಪುರಾಣದಿ, ಶಿಶುನಾಳಧೀಶನ ಓದು ಪುರಾಣದಿ ಹಸನಾಗಿ ಬಾರಿಸೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ತರವಲ್ಲ ತಗಿ ನಿನ್ನ ತಂಬೂರೀಶ್ವರ ಬರದೆ ಬಾರಿಸದಿರೋ ತಂಬೂರಿ. ಬರದೆ ಬಾರಿಸದಿರೋ ತಂಬೂರಿ. ಬರದೆ ಬಾರಿಸದಿರೋ ತಂಬೂರಿ.
ಸೊಗಸಾದ ಹಾಡು, ಸೊಗಸಾದ ಗಾಯನ.
ಹ್ಞೂ
ತರವಲ ತಗಿನಿನ ತಂಬೂರಿ ಗೀತೆಯನ್ನು ಕೇಳಿ ಆನಂದಿಸಿದ್ರಿ. ಪ್ರಿಯ ವೀಕ್ಷಕರೇ, ಇದು gaanagaradi ಹಾಡು ಹಕ್ಕಿಗಳ ಭಾವಬಂಡಿ. ತಾವು ಕಾರ್ಯಕ್ರಮವನ್ನು ನೋಡ್ತಾ ಇರ್ತೀರಿ. Doordarshan Chandana Vahini ಪ್ರಸ್ತುತಪಡಿಸ್ತಾ ಇರುವಂಥ ಈ ಕಾರ್ಯಕ್ರಮದಲ್ಲಿ ನಾಡಿನ ವಿವಿಧ ಗಾಯಕ ಗಾಯಕಿಯರು, ಹೆಸರಾಂತ ಗಾಯಕ ಗಾಯಕಿಯರು ಬಂದು ಹಾಡ್ತಿದ್ದಾರೆ. Doordarshan ನಾನು ಮೊದಲೇ ಹೇಳಿದಾಗೆ ಅನೇಕ ಕಲಾವಿದರನ್ನು ಬೆಳೆಸಿ ಈ ನಾಡಿಗೆ ಕೊಟ್ಟಿದೆ.
ಹೌದು ಹೌದು.
ಅದರಲ್ಲಿ ಅಣ್ಣ ಸಾಧು ಕೋಕಿಲ ಅವರು ಕೂಡ ಇಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ
ಫಸ್ಟ್ ಅವ್ರು ಇಲ್ಲೇ ಸರ್ ಕಾರ್ಯಕ್ರಮ ಕೊಟ್ಟಿರೋದು.
ಅಲ್ವಾ?
ಇವಾಗಲೂ ಕೆಲವು ಸಲ ರಿಲೇ ಮಾಡ್ತಾ ಇರ್ತಾರೆ. ತುಂಬ ಸಣ್ಣಕ್ಕೆ ಇಷ್ಟು ದಪ್ಪ ಕೂದಲು <laughs> ಸರ್.
ಸಣ್ಣಕ್ಕೆ ಗುಂಗುರುಗುದ್ಲು, ಹಾಂ, ಇವರೇನಾ ಅಂತ ಅನ್ಕೋತಾರೆ,
ಇಲ್ಲಿ ಕಾಲಿಟ್ರು ಅಂದರೆ ಅವರು ಕಲಾವಿದರು ಅಂತ ಸರ್.
ಕಲಾವಿದರು ಅಂತ ಅರ್ಥ.
ಹೌದು <laughs> ಹೌದು, ದೇವಸ್ಥಾನ ಥರ ಇದು.
ಹಾಂ, ಎಂಥ ಮಾತು ಹೇಳಿದ್ರಿ. ಇಲ್ಲಿ ಕಾಲಿಟ್ರು ಅಂದರೆ ಅವ್ರು ಕಲಾವಿದರು ಅಂತಲೇ ಅರ್ಥ ಅಲ್ವಾ? ಅದ್ಭುತವಾದ ಮಾತು, ಭಾಳ ಚೆನ್ನಾಗಿ ಹೇಳಿದ್ರಿ. ನೀವು ಕೂಡ ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ರಿ.
ಬಂದಿದ್ದೀನಿ ಸರ್,
ನಮ್ಮ ಗಾನಗರಡಿಗೆ ಬಂದ ಜನಪದ ಹಾಡುಗಳನ್ನು ಹಾಡೋಕ್ಕೆ ತಾವು ಬಂದದ್ದು ಭಾಳ ಖುಷಿ ಆಯಿತು.
ನನಗೂ ತುಂಬ ಖುಷಿ ಆಯಿತು ಸರ್.
ಭಾವಗೀತೆಗಳನ್ನು ಹಾಡ್ತಾಯಿದ್ರಿ. ಮತ್ತು ಸಾಕಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದ್ರೆ ನಿಮ್ಮ ಆಕ್ರೋಶ, ನಿಮ್ಮ ಒಳಗಡೆನ ಕಲಾವಿದರ ಬಗ್ಗೆನ ತುಡಿತ ಎದ್ದು ಕಾಣುತ್ತೆ.
ಖಂಡಿತ
ಅದು ಕೇವಲ ಹಾಸ್ಯದ ಥರ ಕಾಣ್ತಾ ಇಲ್ಲ, ಅದು ಹಾಸ್ಯ ಅಲ್ಲ, ಅದು ಅದರಲ್ಲಿ ನೋವಿದೆ. ನಾವು ಮಾತಾಡ್ತಿರೋದು ಒಂದು ರೀತಿಲಿ ಜನರಲ್ಲಾಗೆ ಎಲ್ಲ ಒಂದು ರೀತಿಲಿ ಈ ಸಮಾಜ ಹಿಂಗಿದೆಯೇನೋ ಅಂತ ವಿಡಂಬನೆ ಮಾಡ್ತಾ ಇರುವಂಥ ಪರಿಸ್ಥಿತಿಲಿದ್ದೀವಿ ನಾವು. ನಿಜವಾಗ್ಲೂ ಈ ಪರಿಸ್ಥಿತಿ ಹಿಂಗೆ ಇರಬಾರ್ದಾಯ್ತೇನೋ ಅಂತ ಅನಿಸುತ್ತೆ. ಅವತ್ತಿನ ಕಾಲ ಅದ್ಭುತವಾಗಿತ್ತು ಅಂತ ನೀವು ಹೇಳ್ತಾ ಇದ್ರಿ.
ತುಂಬ ಅದ್ಭುತವಾಗಿತ್ತು ಸರ್.
ಅವ್ರು ಹಾಂ, ಎಷ್ಟು ವರ್ಷದಿಂದ ಹಾಡ್ತಾ ಇದ್ರಿ?
ಯಾಕೆಂತಂದರೆ ನಾನಾ ಸರ್, ಅದೇ ಈಗ ಏನಾಯಿತು, ಒಂದು ಮುತ್ತಿನ ಕತೆ ನಾನು 6 ವರ್ಷ ಇರಬೇಕಾದ್ರೆ ಅದೊಂದು ಹಾಡು ಆದಮೇಲೆ ಒಂದು ಮುತ್ತಿನ ಕತೆನಾ ಆಯಿತು ಅನ್ಸುತ್ತೆ ಸರ್.
ಹ್ಞೂ, ಯಾವ ಇಸ್ವಿನಲ್ಲಿ ಅದು ಆಗಿದ್ದು? ಹಾಂ, ಒಂದು 25 40 ಇಯರ್ಸ್ ಆಯಿತಾ?
38-40 ಆಗಿದೆ ಅನಿಸುತ್ತೆ. ಅಲ್ಲ ಆಗಿದೆ ಅದು.
ಅಲ್ಲ, ನಾವು ಚಿಕ್ಕ ಹುಡುಗರಲ್ಲೇ ಸಿನಿಮಾ ಬರ್ತಾ ಇತ್ತು ಅದು.
ಹೌದು ಹೌದು.
ನೀವು ಎಷ್ಟು ವಯಸ್ಸಲ್ಲಿದ್ರಾಗ?
ನಾನು ಅವಾಗ 6 ವರ್ಷ.
6 ವರ್ಷ.
ಹಾಂ,
ಅವಾಗೇನೆ 1 2 3 4 ಆಮೇಲೆ ಇನ್ನೇನು.
ಆಮೇಲೆ ಏನು ಅದು ನಾನೇ ಆಡಿದ್ದು.
ಹಾಂ,
ಇವಾಗ ಆಡಿದ್ರು ಅದೇ ಥರ ಸೌಂಡಿಂಗ್ ಇರುತ್ತೆ.
ಅದಕ್ಕೆ ಕೇಳಿದ್ದು.
ನೀವು ಹೇಳಿದ್ರಿ, ಯಾವಾಗಲೇ ಹೇಳ್ತಾ ಇದ್ರಿ ನಿಮಗೆ ಹೇಗೆ ಇಷ್ಟು ಚೆನ್ನಾಗಿದೆ ವಾಯ್ಸು.
ಅಲ್ಲ, ಅಷ್ಟು ವರ್ಷ ಆದ್ರೂ ಈಗೂ ಮಗು ಥರನೇ ಇದೆಯಲ್ಲ ವಾಯ್ಸು.
ಸರ್, ಮನಸ್ಸನ್ನ ಮಗು ಥರ ಇಟ್ಕೊಬೇಕು ಸರ್.
ಅದಕ್ಕನ್ರಿ ಮಾತು
<laughs> ಮನಸ್ಸು ಯಾವಾಗಲೂ ಮಗು ಥರ ಇದ್ದಾಗ ಅದು ಮುಖಕ್ಕೂ ಮೆಚ್ಯೂರಿಟಿ ಆಗಲ್ಲ, ವಾಯ್ಸ್ಗೂ ಮೆಚ್ಯೂರಿಟಿ ಆಗಲ್ಲ.
ಅಲ್ವಾ? ಅಲ್ಲ, ಸುಮ್ಮನೆ ಅದೊಂದು ಒಂದೆರಡು ಪದ ಹಾಡಿದ್ದು, ಅದನ್ನು ಹಾಡಿ ಸುಮ್ಮನೆ.
1 2 3 4 ಆಮೇಲೆ ಏನು, 4 3 2 1 ಆಮೇಲೆ ಇನ್ನೇನು, ಅರೆ ಆಮೇಲೆ ಇನ್ನೇನು.
ಆಮೇಲೆ ಏನೋ 4 3 2 1 ಆಮೇಲೆ ಇನ್ನೇನೋ, ಅರೆ ಆಮೇಲೆ ಇನ್ನೇನೋ, ಆಹಾ ಹಾ.
<laughs> ಅದಾದಮೇಲೆ ಗ್ಯಾಪ್ ಇತ್ತು.
ಆಮೇಲೆ ಹ್ಞೂ ಹ್ಞೂ
ಆಮೇಲೆ ನಾನು ಒಂದು 3ನೇ ಕ್ಲಾಸು 4ನೇ ಕ್ಲಾಸು ಓದ್ತಾ ಇರ್ಬೇಕಾದ್ರೆ ಸಾಧುವಣ್ಣ ಹನುಮಂತ ನಗರದಲ್ಲಿ ಸಪ್ರೇಟಾಗಿ ರೂಮ್ ಮಾಡಿದರು ಕಂಪೋಸಿಂಗಿಗೆ.
ಹ್ಞೂ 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 ಹ್ಞೂ
ಅವಾಗೆಲ್ಲ ಮನೇಲಿದ್ದರೆ ಡಿಸ್ಟರ್ಬ್ ಆಗುತ್ತೆ ಅಂತ. ಆ ಥರ ಒಂದು ಟೈಮಲ್ಲಿ ಅವ್ರ ಜೊತೆನೇ ನಾವು ಫಿಕ್ಸ್ ಆಗಿಬಿಟ್ಟಿದ್ವಿ. ನಾನು, ನಮ್ಮ ಮೂರನೇ ಅಣ್ಣ, ನಮ್ಮ ಲೈಂದರಣ್ಣ ಎಲ್ಲ ಅಲ್ಲೇ ಇರ್ತಾಯಿದ್ವಿ.
ಹ್ಞೂ
ಫುಲ್ಲು ಕಲಾವಿದರೆಲ್ಲ ಅಲ್ಲೇ ಇರ್ತಿದ್ರು. ನಾನು ಸ್ಕೂಲ್ ಮುಗಿಸ್ಕೊಂಡು ಅಲ್ಲಿ ಹೋಗ್ಬಿಡ್ತಾಯಿದ್ದೆ.
ಹ್ಞೂ
ಅಲ್ಲಿ ಕಂಪೋಸಿಂಗ್ ಎಲ್ಲ ಮಾಡ್ತಿದ್ರು. ಸಿಕ್ಕಾಪಟ್ಟೆ ಕ್ಯಾಸೆಟ್ ಅಲ್ವಾ ಸರ್ ಅವಾಗೆಲ್ಲ, ಸಿಕ್ಕಾಪಟ್ಟೆ ಕ್ಯಾಸೆಟ್ಸು.
ಕ್ಯಾಸೆಟ್ ಕಾಲನೇ ಕ್ಯಾಸೆಟ್ಸೇ.
ಅವಾಗೆಲ್ಲ ಏನಾಗೋಗಿತ್ತು ಅಂದರೆ ಕೊನೆಗೆ ಕ್ಯಾಸೆಟ್ ಹುಚ್ಚು ಜಾಸ್ತಿ ಆಗೋಗಿ ಫಿಲ್ಮ್ ಸಾಂಗ್ಗಳನ್ನೆಲ್ಲ ದೇವ್ರಿಗೆ ಆಡ್ಬಿಡ್ತಾಯಿದ್ರು ಆ ಟ್ಯೂನ್ನ.
<laughs> ಹೌದು ಹೌದು ಹೌದು.
ಅದನ್ನ ನಾವು ಕೋರಸ್ ಆಡ್ಕೊಂಡು ಯಾವ ದೇವ್ರನ್ನೂ ಬಿಟ್ಟಿಲ್ಲ, ಎಲ್ಲ ದೇವ್ರದ್ದು ಹಾಡ್ಬಿಟ್ಟಿದ್ದೀವಿ ನಾವು.
ಹಾಂ, ಯಾವ ದೇವ್ರನ್ನೂ ಬಿಟ್ಟಿಲ್ಲ, ಅದೇ ಅದೇ ಟ್ಯೂನ್ಗೆ ಹಾಡೋದು.
ಆಮೇಲೆ ಜನಪದ ಗೀತೆಗಳು, ಭಾವಗೀತೆಗಳು, ದೇವ್ರ ಹಾಡುಗಳು.
ಹ್ಞೂ
ಈಗೇನೆ ನಮಗೆ ಟೈಮೇ ಇಲ್ಲ, ಬರೀ ಸ್ಟುಡಿಯೋನೇ ಮನೆ ಅನ್ನೋದೇ ಗೊತ್ತಿಲ್ಲ, ಮನೆಗೆ ಹೋಗಿರಲಿಲ್ಲ ನಾವು.
ಹಾಡ್ತಾ ಇರ್ತಿದ್ರಿ. ಹಾಂ, ಎಲ್ಲ ಅಲ್ಲೇ ಎಲ್ಲ. ಹಾಂ
ಆ ಥರ ವರ್ಕ್ ಮಾಡಿರೋದು ಸರ್, ತುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಆಮೇಲೆ ಈ ರೀ ರೆಕಾರ್ಡಿಂಗ್ ಟೈಮ್ಗಳಲ್ಲಿ ಯಾವ ಫಿಲಮ್ ಆ್ಯಕ್ಟ್ರದ್ದು ನಾವು ರೀ ರೆಕಾರ್ಡಿಂಗ್ ನೋಡ್ತಾ ಇದ್ದೀವೋ, ಹಾಡ್ತಾ ಇದ್ದೀವೋ, ಅವ್ರು ನಮ್ಮ ಪಕ್ಕದಲ್ಲೇ ಇರ್ತಾಯಿದ್ರು.
ಹಾಂ ಹಾಂ ಹಾಂ
ಯಾರು ಬೇಕಾದ್ರೂ ಆಗಿರ್ಬೋದು, ವಿಷ್ಣುವರ್ಧನ್ ಅವರು, ಅಂಬರೀಷ್ ಅವರು, ಆಮೇಲೆ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು, ಸುದೀಪ್ ಅವರು, ದರ್ಶನ್ ಅವರು, ನೀವು ಯಾರು ಬೇಕಾದರೂ ಫಿಲಮ್ ಅವತ್ತು ಹಾಡ್ತಾ ಇದ್ದೀರಾ ಅಂದರೆ ಫಿಕ್ಸು ಅವ್ರು ಅವತ್ತು ಬರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಯಾಕಂತಂದರೆ ಅವರು ಫೈನಲ್ ಥರ್ಡ್ ಡೇ ಮೂರನೇ ರೀ ರೆಕಾರ್ಡಿಂಗ್ ಟೈಮಲ್ಲಿ ಹೆಂಗೆ ಬಂದಿದೆ, ಅವ್ರಿಗೊಂದು ಆ್ಯಂಕ್ಷಸ್ನೆಸ್ಸು, ಹೆಂಗೆ ಬಂದಿದೆ, ಹೆಂಗೆ ಬಂದಿದೆ ಸರ್, ನಾನು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದೀನಾ ಏನು ಅಂತ.
ಅದೇ ರೀ ರೆಕಾರ್ಡಿಂಗ್, ಹೌದು ಹೌದು. ಹಾಂ ಹೌದು ಹೌದು ಹೌದು, ಅದು ನೋಡಬೇಕು. ಹ್ಞೂ ಹ್ಞೂ ಹ್ಞೂ
ಅವ್ರು ಬಂದು ಅಷ್ಟು ಸಿಂಪಲಾಗಿ ಕೂತ್ಕೊಂಡು ನಮ್ಮ ಜೊತೆ ಎಲ್ಲ ಕಾಫಿ ಕುಡ್ಕೊಂಡು, ನಮಗೆ ಕಾಫಿ ತೊಗೊಂಬಂದು ಕೊಟ್ಟು, ಆ ಥರ ಒಡನಾಟ ಎಷ್ಟು ಚೆನ್ನಾಗಿತ್ತು ಸರ್.
ಹ್ಞೂ ಹೌದು. ಈಗ
ಈಗ ಒಡನಾಟನೂ ಇಲ್ಲ, ಯಾರು ಎಲ್ಲ ಆಡ್ಬಿಡ್ತಾರೋ, ಡ್ಯೂಯೆಟ್ ಹಾಡಿರ್ತಾರೆ, ಸೋನು ನಿಗಮ್ ಎಲ್ಲೋ ಹಾಡಿರ್ತಾರೆ.
ನಾವು ಈಗ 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 ನಾವು ನಿಮಗೆ ಕಾಫಿ ತರಿಸ್ಕೊಡ್ತೀವಿ, ನೀವೇನು ಚಿಂತೆ ಮಾಡಬೇಡಿ.
ಹೌದಾ?
ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನ್ನಿಸುವೆ, ಎದೆಯ ತುಂಬ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ.
ಕೈ ತುತ್ತು ತಿನ್ನಿಸುವೆ.
ಏ ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ.
ಹರಿವ ನದಿಗೆ ಅಡ್ಡಲಾಗಿ ನಿನಗೆ ದಾರಿ ಮಾಡುವೆ, ಹರಿವ ನದಿಗೆ ಅಡ್ಡಲಾಗಿ ನಿನಗೆ ದಾರಿ ಮಾಡುವೆ. ರಟ್ಟೆ ಮೇಲೆ ಹೊತ್ತು ನಿನ್ನ ಜಗವ ಸುತ್ತಿ ರಮಿಸುವೆ, ರಟ್ಟೆ ಮೇಲೆ ಹೊತ್ತು ನಿನ್ನ ಜಗವ ಸುತ್ತಿ ರಮಿಸುವೆ.
ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ. ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ.
ಬೆವರು ಹರಿಸಿ ಹೂವು ಬೆಳೆಸಿ ಮುಡಿಯಲ್ಲಿಟ್ಟು ರಮಿಸುವೆ, ಬೆವರು ಹರಿಸಿ ಹೂವು ಬೆಳೆಸಿ ಮುಡಿಯಲ್ಲಿಟ್ಟು ರಮಿಸುವೆ. ಭುಜಕ್ಕೆ ಭುಜವ ಕೊಟ್ಟು ನಿನಗೆ ತೋಳು ಬಂದಿ ತೊಡಿಸುವೆ, ಭುಜಕ್ಕೆ ಭುಜವ ಕೊಟ್ಟು ನಿನಗೆ ತೋಳು ಬಂದಿ
ತಿನಿಸುವೆ. ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ, ಕೈ ತುತ್ತು ತಿನಿಸುವೆ, ಕೈ ತುತ್ತು ತಿನಿಸುವೆ.
ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಬಡವನಾದರೆ ಏನು ಪ್ರಿಯ ಕೈತುತ್ತು ತಿನಿಸುವೆ ಅನ್ನೋ ಗೀತೆಯನ್ನು. ನನ್ನ ಜೊತೆಗೆ ನನ್ನ ಜೊತೆಗೆ ಅನ್ನೋದಕ್ಕಿಂತ ಅವ್ರ ಜೊತೆಗೆ ನಾನು ಹಾಡಿದ್ದು ಭಾಳ ಖುಷಿ ಅನಿಸ್ತು ಅಲ್ವಾ ಉಷಾ ಅವರೇ?
ಖಂಡಿತ ಸರ್.
ಈ ಹಾಡಲ್ಲಿ ಇನ್ನೊಂದು ಸಾಲನ್ನ ಏನೋ ಹೇಳ್ತಾ ಇದ್ರಿ ನೀವು, ನನಗೆ ಭಾಳ ಇಷ್ಟ ಅಂತ.
ಅದೇ ಒಂದು ಮುಖ್ಯವಾದದ್ದೇ ಬಿಟ್ಬಿಟ್ರಿ ಸರ್ ಚರಣ. ನೀವು
ಅಯ್ಯೋ, ಯಾವುದದು?
ಹಾಡಿ ನೀವು ಉಳ್ಳವರು.
ಉಳ್ಳವರ ಎದೆಗೆ ಒದ್ದು ಮೈಮಾನ ಮುಚ್ಚುವೆ ಅಲ್ವಾ? ಎಂಥ ಸಾಲಲ್ವಾ, ಉಳ್ಳವರ ಎದೆಗೆ ಒದ್ದು ಮೈಮಾನ ಮುಚ್ಚುವೆ ಅಂತ.
ಎಂಥ ಸಾಲು ಸರ್. ಹೌದು.
ಆಹಾ,
ಅಂದರೆ ಅವಾಗ ಆ ಚರಣದಲ್ಲಿ ನನಗೇನು ಕಾಣಿಸ್ತಾ ಇತ್ತು ಅಂದರೆ, ಬಡವರು ಎಷ್ಟೆಲ್ಲ ಕಷ್ಟದಲ್ಲಿರ್ತಾರೆ ಅಂದರೆ, ಜಾಕೆಟೆಲ್ಲ ಹರಿದೋಗಿರುತ್ತೆ, ಆ ಥರ ಎಲ್ಲ.
ಹ್ಞೂ ಹ್ಞೂ ಪಾಪ, ಹಾಂ ಹ್ಞೂ
ಅವಾಗೆಲ್ಲ ಏನಾದರೂ ಒಂದು ಬಟ್ಟೆ ಹರಿದೋಗಿದ್ರೆ ತುಂಬ ಬೇಜಾರು. ಈಗ ಚೆನ್ನಾಗಿರೋ ಬಟ್ಟೆ ಹರ್ಕೊಂಡು ತಿರುಗ್ತಾ ಇದ್ದಾರೆ.
<laughs>
ಸೊ ಈಗ ಯಾವುದು ಬಡವನಾದರೆ ನನಗೆ ಅರ್ಥ ಆಗಲಿಲ್ಲ.
ಅಲ್ವಾ, ಯಾವ ಥರ ಬಡವನಾದ್ರಿ ಅಂತ ಗೊತ್ತಾಗ್ತಿಲ್ಲ ಅಲ್ವಾ?
ಹ್ಞೂ, ಈಗ ಬಡವನೇ ಬಟ್ಟೆಯಲ್ಲಿ ಶ್ರೀಮಂತ ಈಗ,
ಅಲ್ವಾ, ಈಗ ಹಂಗಾಗಿದೆ ಕಾಲ.
ಹಂಗಾಗಿದೆ ಕತೆ.
ಭಾಳ ಒಳ್ಳೆ ಮಾತುಗಳನ್ನ ಹೇಳಿದ್ರಿ. ಬದಲಾವಣೆ ಏನೇನೋ ಆಗ್ಬಿಟ್ಟಿದೆ ಪ್ರಪಂಚ
ಬದಲಾವಣೆ ಏನಕ್ಕಾಗಬೇಕು ಅದಾಗ್ತಾ ಇಲ್ಲ ಸರ್.
ಅಲ್ವಾ, ಏನಕ್ಕಾಗಬೇಕು ಅದಕ್ಕಾಗ್ತಿಲ್ಲ. ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.